ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊರಟಿದ್ದೀವಿ ಬಿಚೋಲಿಯಲ್ಲಿರುವ ಮಠ. ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ಇಲ್ಲಿ ಪ್ರಕೃತಿ ಅಂದರೆ ತುಂಬ ಮರಗಿಡಗಳಿವೆ ಮತ್ತು ಯಾವುದೇ ಗಲಾಟೆ ಗದ್ದಲ ಏನೂ ಇಲ್ಲ. ಎಲ್ಲರೂ ಹೋಗ್ತೀವಿ ಹೊರಗಡೆ ದೇವಸ್ಥಾನ ಅದು ಇದು ಅಂತ ಸುತ್ತಾಡ್ತೀವಿ. ತುಂಬ ಸಿಟಿ, ಕೆಲವೊಬ್ಬರಿಗೆ ಗಾಡಿ ಸೌಂಡು ಅದೆಲ್ಲ ಅಂದರೆ ಇರಿಟೇಟ್ ಆಗತ್ತೆ, ಮೈಂಡಿಗೆ ಫ್ರೀ ಅಂತಲೇ ಅನಿಸಲ್ಲ. ಕೆಲವೊಬ್ಬರಿಗೆ ಈ ಥರ ನಿಸರ್ಗ ಅಂದರೆ ತುಂಬ ಇಷ್ಟ. ಯಾರ್ಯಾರಿಗಿಷ್ಟ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಮಾಡಿ, ಇಲ್ಲ ಅಂದರೆ ಇಲ್ಲ ಅಂತ ಮಾಡಿ, ಏನೂ ಬೇಜಾರಿಲ್ಲ. ಬಟ್ ನೋಡ್ತೀರಲ್ಲ, ಒಂದು ಕಮೆಂಟ್ ಮಾಡಿ ಪ್ಲೀಸ್. ಯಾಕಂದರೆ ಇದು ನನ್ನ ಹೊಸ ಯೂಟ್ಯೂಬ್. ನಿಮ್ಗೆ ಎಷ್ಟು ಇಷ್ಟ ಆಗ್ತಿದೆ, ನಿಮ್ಗೇನು ಇಷ್ಟ ಅಂತ ಇದರಿಂದ ನನಗೆ ಗೊತ್ತಾಗತ್ತೆ ನೀವು ಕಮೆಂಟ್ ಮಾಡೋದ್ರಿಂದ. ಅಥವಾ ನಿಮ್ಗೆ ಯಾವುದಾದ್ರೂ ಪ್ಲೇಸ್ ಬಗ್ಗೆ ಏನಾದರೂ ತಿಳ್ಕೊಬೇಕು ಅಂತ ಆಸೆ ಇದೆಯಾ, ಅದನ್ನೂ ಕಮೆಂಟ್ ಮಾಡ್ಬೋದು. ನೋಡಿ, ತುಂಬ ಅಂದರೆ ಬೆಟ್ಟ ಇದೆ, ಬೆಟ್ಟ ಗುಡ್ಡಗಳ ಮಧ್ಯೆ ಇದೆ. ತುಂಬ ಸೈಲೆಂಟ್ ಆಗಿದೆ, ಯಾವುದೇ ಜಾಸ್ತಿ ಸೌಂಡ್ ಇಲ್ಲ. ಚಿಕ್ಕದಾಗಿ ಮಳೆ ಬರ್ತಿದೆ. ಇವಾಗ ಮೇಲ್ಗಡೆ ಹೋಗ್ತಿದ್ದೀವಿ. ಮೇಲ್ಗಡೆ ಹೇಗೆ ಅನ್ಸುತ್ತೆ ಅಂತ ನೋಡಬೇಕು. ನೋಡಿ, ಎಲ್ಲ ಗಿಡಗಳಿಗೆಲ್ಲ ಹೂ ಬಂದಿದೆ. ಮಳೆಗಾಲ ಅಲ್ಲ, ಚೆನ್ನಾಗಿ ಅನ್ಸತ್ತೆ. ತುಂಬ ಅಂದರೆ ತುಂಬ ಮೆಟ್ಲಿದೆ, ಹತ್ಕೊಂಡು ಹೋಗೋ ತನಕ ತುಂಬ ಸುಸ್ತಾಗತ್ತೆ. ಓಕೆ, ಇವಾಗ ನೋಡಿ ತಲುಪ್ತಾ ಇದ್ದೀವಿ. ಚೆನ್ನಾಗಿದೆ ನೋಡಿ. ಸಂಜೆ ಟೈಮಲ್ಲಿ ಕ್ಲೋಸ್ ಇರುತ್ತೆ, ಬೆಳಿಗ್ಗೆ ಬಂದರೆ ನಿಮಗೆ ದೇವ್ರ ದರ್ಶನ ಕೂಡ ಸಿಗತ್ತೆ. ನಾವು ಬಂದಿರೋದು ಸಂಜೆ ಟೈಮ್, ಮಗಳಿಗೆ ಸ್ಕೂಲ್ ಇರೋದ್ರಿಂದ ಸಂಜೆ ಟೈಮ್ ಸ್ವಲ್ಪ ಫ್ರೀ ಮೈಂಡ್ ಆಗಬೇಕಂತ ಅವಳು ಇಷ್ಟಪಟ್ಲಲ್ಲ, ಅದಕ್ಕೆ ಹಾಗೆ ಕರ್ಕೊಂಡು ಬಂದುಬಿಟ್ಟೆ. ನೋಡಿ, ಇವಾಗ ಇಲ್ಲಿ ಕಾಣ್ತಿದೆಯಲ್ಲ, ಇದು ಫೇಮಸ್ ನೆಸ್ಲೆ ಕಂಪ್ನಿ ಇದೆ. ಮ್ಯಾಗಿ ತಯಾರಾಗತ್ತೆ ಅಲ್ಲಿ. ಮ್ಯಾಗಿ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ತುಂಬ ಇಷ್ಟ ಅಲ್ವಾ. ನೋಡಿ, ಇವಾಗ ಇಲ್ಲಿ ಧ್ವಜ ಇದೆ ಮತ್ತು ಇಲ್ಲಿ ಕ್ಲೋಸ್ ಆಗಿದೆ ದೇವಸ್ಥಾನ. ಚೆನ್ನಾಗಿದೆ, ಕ್ಲೋಸ್ ಇದೆ ಇವತ್ತು. ನನ್ನ ಮಗಳಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಟ್ಟಿದೆ ಅವಳಿಗೆ. ಆಕಾಶನೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮಳೆ ಬರೋ ಥರ ಆಗಿದೆ. ಚಿಕ್ಕ ಚಿಕ್ಕದಾಗಿ ಮಳೆನೂ ಬರ್ತಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ನೋಡಿ, ಇವಾಗ ಮೇಲ್ಗಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ. ತುಂಬ ಅಂದರೆ ಇದು ತುಂಬ ಎತ್ತರದಲ್ಲಿದೆಯಲ್ಲ, ಹಾಗಾಗಿ ಸುತ್ತಮುತ್ತ ನೋಡ್ಬೋದು, ಬೆಟ್ಟ ಗುಡ್ಡಗಳು ಕಾಣಿಸುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಕಾಶ ಕೂಡ ಮಳೆ ಬರೋ ಥರ ಆಗಿದೆ. ವಾವ್, ಸೂಪರಾಗಿ ಕಾಣಿಸ್ತಿದೆ.
ನೋಡಿ, ತುಂಬ ದೊಡ್ಡ ಗ್ರೌಂಡ್ ಇದೆ. ಈ ಗ್ರೌಂಡ್ ಎಷ್ಟು ಹೋದ್ರೂ ಮುಗಿಯಲ್ಲ, ಅಷ್ಟೊಂದು ದೊಡ್ಡ ಗ್ರೌಂಡ್ ಇದೆ. ಇವಾಗ ನೆಕ್ಸ್ಟ್ ನಾವು ಕೆಳಗಡೆ ಗ್ರೌಂಡಲ್ಲಿ ಹೋಗ್ತೀವಿ. ತುಂಬ ಲಾಂಗ್ ಇದೆ ಗ್ರೌಂಡ್. ಇಲ್ಲಿ ಕ್ರಿಕೆಟ್, ಫುಟ್ಬಾಲ್ ಎಲ್ಲ ಆಡ್ತಾರೆ. ಅದಕ್ಕೂ ಮೇಲಾಗಿ ಇನ್ನೂ ಏನೋ ಮಾಡ್ತಾರೆ, ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ತುಂಬ ಚೆನ್ನಾಗಿದೆ. ಇವತ್ತು ಯಾರೂ ಜನ ಜಾಸ್ತಿ ಇಲ್ಲ. ರವಿವಾರ ಎಲ್ಲ ತುಂಬ ಜನ ಬರ್ತಾರೆ. ಮಕ್ಕಳ ಜೊತೆ ಬಂದ್ಕೊಂಡು ಆಟ ಎಲ್ಲ ಆಡ್ತಾರೆ. ಗ್ರೌಂಡಲ್ಲಿ ನೀರಿದೆ, ನೀರಲ್ಲೆಲ್ಲ ಆಟ ಆಡ್ತಾರೆ. ಚೆನ್ನಾಗಿದೆ, ಯಾರಿಗೆಲ್ಲ ಇಷ್ಟ. ನೋಡಿ, ನನ್ನ ಮಗಳು ನೀರು ಕಂಡ ತಕ್ಷಣ ತುಂಬಾ ಖುಷಿ ಆಗಿಬಿಟ್ಟಿದೆ ಅವಳಿಗೆ. ಅವಳು ಇವಾಗ ನೀರಲ್ಲೇ ಆಡ್ತಾಳೆ ನೋಡಿ. ಇಲ್ಲಿ ಮತ್ತೆ ಮುಂದ್ಗಡೆ ಹೋದರೆ ಒಂದು ಚಿಕ್ಕದಾಗಿ ಫಾಲ್ಸ್ ಥರ ಇದೆ. ಅದು ಇವಾಗ ಮಳೆ ಸ್ವಲ್ಪ ಕಡಿಮೆ ಇದೆಯಲ್ಲ, ಏನೂ ಕಾಣಿಸ್ತಿಲ್ಲ. ತುಂಬ ಜೋರಾಗಿ ಮಳೆ ಬಂದರೆ ತುಂಬ ನೀರು ಇರತ್ತೆ, ಚೆನ್ನಾಗಿ ಇನ್ನೂ ಕಾಣಿಸುತ್ತೆ. ನೋಡಿ ಇವಾಗ ವಾಹ್, ತುಂಬಾ ಚೆನ್ನಾಗಿದೆ. ಜಾಸ್ತಿ ಏನೂ ಆಳ ಇಲ್ಲ, ಸ್ವಲ್ಪನೇ ನೀರಿದೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಆರಾಮಾಗಿ ಫ್ರೀಯಾಗಿ ಅವರಿಗೂ ಆಟ ಆಡ್ಲಿಕ್ಕೆ ಬಿಡ್ಬೋದು, ಯಾವುದೇ ಟೆನ್ಷನ್ ಇಲ್ಲ. ಇವಾಗ ನದಿ ಸಮುದ್ರ ಕರ್ಕೊಂಡೋದ್ರೆ ತುಂಬ ಅವ್ರನ್ನ ಕೇರ್ ಮಾಡೋದಕ್ಕೇ ಟೈಮಿಂಗ್ ಎಲ್ಲ ಹೋಗ್ಬಿಡತ್ತೆ. ಅವ್ರಿಗೆ ಆಟ ಆಡೋಕ್ಕೆ ಕೊಟ್ರೂ ನಮಗೆ ಭಯ ಆಗತ್ತೆ, ಎಲ್ಲೋ ನೀರಲ್ಲಿ ಇದಾಗಿ ಬರುತ್ತೆ ಅಂತ. ಆದರೆ ಇಲ್ಲಿ ಆ ಥರ ಏನೂ ಅನ್ಸಲ್ಲ, ಯಾಕೆಂದರೆ ಜಾಸ್ತಿ ಏನು ಆಳ ಇಲ್ವಲ್ಲ, ಆರಾಮಾಗಿ ಅವರಿಗೆ ಆಟ ಆಡ್ಲಿಕ್ಕೆ ಬಿಡ್ಬೋದು. ಇವಾಗ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಫುಲ್ ಗ್ರೌಂಡು ಎಷ್ಟೇ ಹೋದ್ರೂ ಮುಗಿತಾನೇ ಇಲ್ಲ. ವಾವ್, ಎಷ್ಟು ಆರಾಮ್ ಅನಿಸ್ತಿದೆ ಅಂದರೆ ಇವತ್ತು ತುಂಬ ಅಂದರೆ ತುಂಬ ಮೈಂಡ್ ಫ್ರೀ ಅಂತ ಅನ್ನಿಸ್ತಿದೆ. ತಂಪಾದ ಗಾಳಿ, ಈ ಥರ ಲಾಂಗ್ ಡ್ರೈವ್ ಹೋಗ್ತಾ ಇದ್ದರೆ ಯಾರಿಗೆಲ್ಲ ಇಷ್ಟ ಆಗತ್ತೆ ಹೇಳಿ. ನೋಡಿ, ಆಕಾಶ ಭೂಮಿ ಎರಡು ಒಂದಾಗಿದ್ದ ಹಾಗೆ ಕಾಣಿಸ್ತಿದೆ. ಮಧ್ಯೆ ಮಧ್ಯೆ ನೀರಿದೆ, ಆ ಕಡೆ ಈ ಕಡೆ ಎಲ್ಲ ಹಸಿರಿದೆ, ದೊಡ್ಡ ದೊಡ್ಡ ಆಲದ ಮರಗಳೆಲ್ಲ ತುಂಬ ಇದೆ ಇಲ್ಲಿ. ನೋಡಿ, ಇವಾಗ ಹೋಗ್ತಿದ್ದೀವಿ. ಇಲ್ಲೊಂದು ಮರ ಇದೆ, ಅದು ಕಲ್ಲಿನ ಮೇಲೆ ಮರ ಆಗಿದೆ, ಅದ್ರ ಹತ್ರ ಹೋಗ್ತಾ ಇದ್ದೀವಿ. ಕಾಗೆಗಳು ತುಂಬ ಇದೆ, ಕಾಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಮತ್ತು ಚಿಕ್ಕದಾಗಿ ಹಕ್ಕಿಗಳೆಲ್ಲ ಸೌಂಡ್ ಮಾಡ್ತಾ ಇದೆ. ರೋಡು ಮಣ್ಣು ರೋಡ್ ಇದೆ, ಎಲ್ಲ ಕಡೆ ಮಳೆ ಬಿದ್ದಿದ್ರಿಂದ ಎಲ್ಲ ಕಡೆ ನೀರು ತುಂಬಿಟ್ಟಿದೆ ಫುಲ್ಲು. ಬೈಕಲ್ಲಿ ಬಂದಿರೋದ್ರಿಂದ ಓಕೆ, ಆರಾಮಾಗಿ ಹೋಗ್ಬೋದು. ಎಲ್ಲ ಕಡೆ ತುಂಬ ನೀರಿದೆ.
ತುಂಬಾ ಚೆನ್ನಾಗಿ ಅನಿಸ್ತಿದೆ. ರೋಡ್ ಫುಲ್ ನೀರಾಗಿಬಿಟ್ಟಿದೆ. ಮೇನ್ ಹೈವೇಯಿಂದ ಜಾಸ್ತಿ ಏನು ದೂರ ಇಲ್ಲ, ಹೈವೇಯಿಂದ ಹೈವೇ ಪಕ್ಕದಲ್ಲೇ ಇದೆ ಈ ಗ್ರೌಂಡು. ಹಾಗಾಗಿ ಓಕೆ, ಆರಾಮಾಗಿ ಬರ್ಬೋದು. ನೋಡಿ, ಇದೆ ದೇವ್ರ ಮರ ಅಂತ ಹೇಳ್ತಾರೆ. ಇದು ಕಲ್ಲಿನ ಮೇಲೆ ಇದೆ. ತುಂಬ ವರ್ಷ ಆಯಿತು. ನೋಡಿ, ಕಾಗೆ ತುಂಬ ಜಾಸ್ತಿ ಇದೆ ಇಲ್ಲಿ. ನೋಡಿ, ಎಷ್ಟೊಂದು ತುಂಬ ಚೆನ್ನಾಗಿ ಅನಿಸ್ತಿದೆ. ಇದಕ್ಕೆ ಆಲದ ಮರ ಅಂತ ಹೇಳ್ತೀವಿ. ಇಲ್ಲಿ ಜಾಸ್ತಿ ಆಲದ ಮರ ಇದೆ. ಇದು ಕೂಡ ಆಲದ ಮರ ಅನ್ಕೋತೀನಿ. ನೋಡಿ, ಎಷ್ಟೊಂದು ದೊಡ್ಡ ಗ್ರೌಂಡು ಇದು. ಎಷ್ಟು ಹೋದ್ರೂ ಮುಗಿತಿಲ್ಲ. ಇಲ್ಲಿ ಇನ್ನೊಂದು ಏನು ಅಂದರೆ, ಸೈನಿಕರು ಟ್ರೈನಿಂಗ್ ಎಲ್ಲ ಇರತ್ತಲ್ಲ, ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ ಇಲ್ಲಿ. ಇಲ್ಲಿ ಇನ್ನೊಂದು ಜಾಗ ಇದೆ. ಟ್ರೈನಿಂಗ್ ಅಂದರೆ ಶೂಟಿಂಗ್, ಫೈರಿಂಗ್ ಎಲ್ಲ ಇಲ್ಲಿ ನಡೆಯುತ್ತೆ. ಇವಾಗ ಮಳೆಗಾಲ ಇರೋದ್ರಿಂದ ಎಲ್ಲ ಬೇಸಿಗೆಯಲ್ಲಿ ಫುಲ್ ಶೂಟಿಂಗ್ ಮಾಡ್ತಾರೆ. ನೋಡಿ, ಇಲ್ಲೇ ಶೂಟಿಂಗ್ ಮಾಡೋದು. ಇಲ್ಲಿ ನೀರು ತುಂಬಿಕೊಂಡಿದೆ ಇವಾಗ. ತುಂಬಾ ಆಳ ಇದೆ ಇದೂ. ಇಲ್ಲಿ ಮಣ್ಣು ಕಾಣಿಸ್ತಿದೆಯಲ್ಲ, ಆ ಮಣ್ಣಿನ ಮೇಲೆ ಫೈರಿಂಗ್ ಮಾಡ್ತಾರೆ. Thank you.